ತಾಲೂಕಿನ ಕುಡಿಹಳ್ಳಿ ಬಳಿರುವ ಪುಣ್ಯಕೋಟಿ ಗೋಶಾಲೆಗೆ ಶಾಸಕ ಟಿ ರಘುಮೂರ್ತಿ ಭಾನುವಾರ ಸಂಜೆ ಐದು ಗಂಟೆಗೆ ದಿಢೀರ್ ಭೇಟಿ ನೀಡಿ ಅಸಮರ್ಪಕ ನಿರ್ವಹಣೆಗೆ ಸಿಬ್ಬಂದಿಯನ್ನು ತರಾಟೆಗೆ ತೆಗೆದುಕೊಂಡ ಘಟನೆ ಜರುಗಿದೆ. ಶಾಸಕ ಟಿ ರಘುಮೂರ್ತಿ ಅವರು ನಗರದ ವಿವಿಧ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಚಿತ್ರದುರ್ಗದ ಕಡೆಗೆ ಹೋಗುವಾಗ ಚಳ್ಳಕೆರೆ ತಾಲೂಕಿನ ಕುಡಿಹಳ್ಳಿ ಸಮೀಪವಿರುವ ಪುಣ್ಯಕೋಟಿ ಗೋಶಾಲೆಗೆ ಭೇಟಿ ನೀಡಿದಾಗ ಸಿಬ್ಬಂದಿಗಳು ಇಲ್ಲದೇ ಇರುವುದು ಕಂಡುಬಂದಿದೆ. ನಂತರ ಶಾಸಕರು ಭೇಟಿ ನೀಡಿರುವುದು ಕಂಡು ಕಂಡು ದೌಡಾಯಿಸಿದ್ದು, ಊಟದ ಸಮಯವಾಗಿದ್ದರಿಂದ ಊಟ ಮಾಡಲು ಹೋಗಿದ್ದೇವೆ ಎಂದು ಹೇಳಿದ್ದಾರೆ. ಇಂದು ಭಾನುವಾರ ರಜೆ ದಿನವಾಗಿದ್ದು ಗೋಶಾಲೆ ವೈದ್ಯರು ಇರಲಿಲ್ಲ. ನಂತರ ಮೇವು, ಬೂಸ, ಹಿಂಡಿ, ಜಾನುವಾರು ಕುಡಿಯುವ ನೀರು ಪರಿಶೀಲನೆ ನಡೆಸಿ ಯಾವುದೇ ಕೊರತೆಯಾಗದಂತೆ ಗೋವುಗಳ ಪೋಷಣೆ ಮಾಡಬೇಕು, ಸ್ವಚ್ಛತೆ ಕಾಪಾಡಬೇಕು, ಸಿಬ್ಬಂದಿಗಳು ಸರಿಯಾಗಿ ಕರ್ತವ್ಯಕ್ಕೆ ನಿರ್ವಹಿಸುವಂತೆ ಸಿಬ್ಬಂದಿಗಳಿಗೆ ತಾಕೀತು ಕೂಡ ಮಾಡಿದ್ದಾರೆ.
ಅದಕ್ಕೆ ಎಷ್ಟು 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 ಸಲ?